ಹಲೋ, ನಮಸ್ತೆ. ನಾನು ರವಿಕುಮಾರ್ ಅಂತ. ನಮ್ಮದು ಹಾಲಹಳ್ಳಿ, ಕೊಳ್ಳೇಗಾಲ ತಾಲೂಕು, ಚಾಮರಾಜ ಜಿಲ್ಲೆಯವರು. ಜಮೀನಲ್ಲಿ ಸುಮಾರು ಅಡಿಕೆ, ಬಾಳೆ ಮತ್ತು ತೆಂಗು, ಅದಲ್ಲದೆ ಹಣ್ಣಿನ ಗಿಡಗಳನ್ನು ಕೂಡ ನಾನು ಬೆಳೀತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ನನಗೆ ಬೇಕಾದಂಥ ಒಂದು ಕೃಷಿ ಗೊಬ್ಬರ ಇರ್ಬೋದು ಮತ್ತು ಸಾವಯವ ಇರ್ಬೋದು, ಅಥವಾ ನಮಗೆ ಅವಕ್ಕೆ ಬೆಳೆಗಳಿಗೆ ತಗಲ್ತಕ್ಕಂಥ ರೋಗ ಇರ್ಬೋದು. ಆ ರೋಗಗಳಿಗೆ ಬೇಕಾದಂಥ ಒಂದು ಔಷಧಿಗಳಿಗೆ ಈಗ ಸಂಬಂಧಪಟ್ಟಂಗೆ ನಾವು ಈಗ ಬೇರೆ ಅಗ್ರಿಸೆಂಟ್ರಲ್ ಆ್ಯಪ್ನವರಿಂದನೂ ಕೂಡ ನಾವು ಸಾಕಷ್ಟು ಮಾಹಿತಿಗಳನ್ನ ಪಡ್ಕೊಂಡು ಅದರಂತೆ ನಾವು ನಮ್ಮ ಬೆಳೆ ರಕ್ಷಣೆಗೆ ಮತ್ತು ನಮ್ಮ ಬೆಳೆಗಳಿಗೆ ಬೇಕಾದಂಥ ರಸಗೊಬ್ಬರಗಳು ಅಥವಾ ಸಾವಯವ ಗೊಬ್ಬರಗಳಿಗೆ ಸಾಕಷ್ಟು ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಕೃಷಿ ತಜ್ಞರು ನಮಗೆ ಸಲಹೆ ಮತ್ತು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಈಗೇನು ಈ ಬಾಳೆ ಇದೆ, ಇದು ಸುಮಾರು 5 ತಿಂಗಳದು ಬಾಳೆ. ಈ ಬಾಳೆನಲ್ಲಿ ಇದು ಕೂಡ ನೇಂದ್ರ ಬಾಳೆ. ನಮಗೆ ಜಗದೀಶ್ ಅಂತ ನಿಮ್ಮ ಕೃಷಿ ಅಗ್ರಿಸೆಂಟ್ರಲ್ ಆ್ಯಪ್ನ ಪ್ರಯೋಜನ ಜೊತೆಗೆ ಅವರಿಂದ ಆವಾಗ ಆವಾಗ ನಮಗೆ ಏನು ನಿಮ್ಮದು ಅಗ್ರಿ ಸೆಂಟ್ರಲ್ನವ್ರದ್ದು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿದಾಗ ಮತ್ತು ಅವರು ತಿರ್ಗಾ ನಮಗೆ ಮರು ದೂರವಾಣಿ ಮೂಲಕ ನಮಗೆ ನಮ್ಮ ಸಮಸ್ಯೆಗಳಿಗೆ ಅವರು ಸಾಕಷ್ಟು ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ.